ಹಾಯ್ ಹಲೋ ನಮಸ್ಕಾರ, welcome to KM channel Byrasandra friends. ಇವತ್ತೊಂದು ದೋಸೆ ಮಾಡ್ತಾಯಿದ್ದೀನಿ. ಇದು ಸೂಪರ್ ಟೇಸ್ಟ್ ಆಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಹಾಗೆಯೇ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ದೋಸೆ ಅಂತೂ ಸೂಪರಾಗಿರುತ್ತೆ. ಬನ್ನಿ ಇವಾಗ ದೋಸೆ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ಮೊದಲನೇದಾಗಿ ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಮತ್ತು ನೋಡಿ, ಒಂದು ಟೊಮೆಟೊನ ಸಣ್ಣಗೆ ಹೆಚ್ಚಿದ್ದೀನಿ, ಒಂದು ಈರುಳ್ಳಿನ ದೊಡ್ಡ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಹಾಗೆಯೇ ನೋಡಿ, ಇದು ಇಡ್ಲಿ ಪೌಡರ್ ಅಂಗಡಿಯಲ್ಲಿ ಸಿಗುತ್ತಲ್ಲ 10 ರೂಪಾಯಿದು, ಅದೊಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಒಂದು ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ, ಅದು ಬಿಸಿಯಾಗಿದೆ. ನೋಡಿ, ಇವಾಗ ಸ್ವಲ್ಪ ನೀರು ಚಿಮ್ಮಿಸ್ಕೊಳ್ಳೋಣ. ಈ ಥರ ಒಂದು ಟಿಶ್ಯೂ ಪೇಪರು ಇಲ್ಲ ಬಟ್ಟೆ ಎತ್ಕೊಂಡು ಈ ಥರ ಒಂದು ಸಲ ಒರೆಸ್ಕೊಂಬಿಡೋಣ. ನೋಡಿ, ಇವಾಗ ದೋಸೆ ಹಾಕ್ಕೊಳ್ಳೋಣ. ನಾನು ಉರಿನ ಕಡಿಮೆ ಉರಿನೆಲ್ಲ ಇಟ್ಕೊಂಡಿದ್ದೀನಿ. ನೋಡಿ, ಮೊದಲನೇದಾಗಿ ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಟೊಮೆಟೊ, ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ನೋಡಿ ಇವಾಗ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆನೂ ಹಾಕೋಬೋದು, ಎಣ್ಣೆ ಹಾಕೊಬೋದು, ನೀವು ಯಾವುದು ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ಮತ್ತು ನೋಡಿ, ಇದು ಇಡ್ಲಿ ಪೌಡರು ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಹಾಕ್ಕೊಳ್ಳೋಣ. ನೋಡಿ, ಮೇಲೆ ಇನ್ನೊಂಚೂರು ತುಪ್ಪ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಅದಕ್ಕೆ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಇವಾಗ ಇದು ಸ್ವಲ್ಪ ಬೇಯಲಿ. ನೋಡಿ, ಒಂದು ತಟ್ಟೆ ಮುಚ್ಚಿಬಿಟ್ಟು ಬೇಯಿಸೋಣ. ನೋಡಿ, ಇವಾಗ ತಟ್ಟೆ ತೆಗಿತಾ ಇದ್ದೀನಿ. ನೀವು ನೋಡಿ, ಚೆನ್ನಾಗಿ ಬೆಂದಿದೆ. ನೀವು ಒಂದೇ ಸೈಡ್ ಬೇಕಾದರೂ ಈ ಥರ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ನಾನು ಎರಡು ಕಡೆ ಮಾಡ್ಕೊಳ್ತೀನಿ ಸ್ವಲ್ಪ.
ನಿಮ್ಗೆ ಒಂದೇ ಕಡೆ ಸಾಕು ಅಂತ ಹೇಳಿದ್ರೆ ಒಂದೇ ಕಡೆನೇ ಮಾಡ್ಕೊಳ್ಳಿ. ತಿನ್ನೋಕ್ಕಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್ ಈ ದೋಸೆ. ನೋಡಿ, ಇವಾಗ ಈ ಕಡೆನೂ ಎರಡು ಕಡೆನೂ ರೋಸ್ಟ್ ಆಗಿದೆಯಲ್ಲ, ಇವಾಗ ತೆಕ್ಕೊಳ್ಳೋಣ. ಇವಾಗ ಎರಡು ಕಡೆನೂ ಆಗಿದೆ. ವಾವ್, ನೋಡಿ ಫ್ರೆಂಡ್ಸ್, ದೋಸೆ ರೆಡಿಯಾಗಿದೆ. ಇಡ್ಲಿ ಪೌಡರ್ ಅಂದರೆ ಚಟ್ನಿ ಪೌಡರ್ ಹಾಕ್ಕೊಂಡು ಮಾಡಿರೋವಂಥ ದೋಸೆ ರೆಡಿಯಾಗಿದೆ. ನೋಡಿ, ಮಧ್ಯದಲ್ಲಿ ನಾನು ಸ್ವಲ್ಪ ಬೆಣ್ಣೆ ಇಡ್ತಾಯಿದ್ದೀನಿ. ಸೂಪರಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್, ಹೇಗೆ ಬಂತು ಅಂತ ಆಮೇಲೆ ಕಮೆಂಟ್ಸ್ ಮಾಡಿ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye friends, take care, thank you for watching.